ಪ್ರಿಯೆ, ಪ್ರಪಂಚದ ಅನುಪಮ ಸುಂದರಿ ಹೆಲೆನ್ ಆಫ್ ಟ್ರಾಯ್ ಧರಿಸಿದ್ದ ಚಿನ್ನದ ಕಿರೀಟ ಈಗ ನಿನ್ನ ತಲೆಯನ್ನೇರಿದೆ. ನಮಸ್ಕಾರ, AravathNalku ಚಾನೆಲ್ಗೆ ಸ್ವಾಗತ. ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ jeevanasangraama. ಲೇಖಕರು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ. ಪುಟಗಳು 96, ಬೆಲೆ 57 ರೂಪಾಯಿಗಳು. Genre historic disasters. ನಾವು ಹೆಚ್ಚು ತಿಳಿದ ಹಾಗೆ ನಮಗೆ ತಿಳಿಯದೇ ಇರುವುದರ ಬಗ್ಗೆ ಅರಿವು ಜಾಸ್ತಿ ಆಗುತ್ತಾ ಹೋಗುತ್ತೆ. ಇದನ್ನು ನಾವು ಹೇಳಿದ್ದಲ್ಲ, ಈ ಪುಸ್ತಕದ ಮುನ್ನುಡಿಯಲ್ಲಿ ಪೂಚಂತೆ ಅವರೇ ಹೇಳಿದ್ದಾರೆ. ಜ್ಞಾನ ಅನ್ನೋದು ಅಜ್ಞಾನದ ಅರಿವಷ್ಟೆ. ಈ ಪುಸ್ತಕದ ಒಂದೊಂದು ಚಾಪ್ಟ್ರು ನಮ್ಮ ಅಜ್ಞಾನ ಎಷ್ಟಿದೆ ಅಂತ ತೋರಿಸುತ್ತಾ ಹೋಗುತ್ತೆ. ಪ್ರಕೃತಿಯ ಮುಂದೆ ಮನುಷ್ಯನ ಆಟ ಏನೇನು ನಡೆಯಲ್ಲ ಅಂತ ಹೇಳುತ್ತೆ. ಅಗ್ನಿಪರ್ವತಗಳು ಒಂದು ಸಿವಿಲೈಸೇಷನ್ನೇ ನಿರ್ನಾಮ ಮಾಡುತ್ತೆ ಅಂದರೆ ನೀವು ನಂಬ್ತೀರಾ? ಈಗಿನ ಸ್ಯಾಂಟೋರಿನಿ ದ್ವೀಪವು ಹೀಗೆ ಒಂದು ಜ್ವಾಲಾಮುಖಿ ಎಕ್ಸ್ಪ್ಲೋಷನ್ನಿಂದ ಸ್ಥಾಪಿತವಾದದ್ದು. ಅದ್ರ ಕೆಳಗೆ ಈಗಲೂ ಒಂದು ಸ್ಲೀಪಿಂಗ್ ವಾಲ್ಕೆನೋ ಇದೆಯಂತೆ, ಹಾಗೂ ಯಾವುದೇ ಟೈಮಲ್ಲಿ ಅದು ಸ್ಫೋಟ ಕೂಡ ಆಗ್ಬೋದಂತೆ. ನೆಕ್ಸ್ಟ್ ಸತಿ ನಿಮ್ಮ ರೊಮ್ಯಾಂಟಿಕ್ ಟ್ರಿಪ್ಪು ಸ್ಯಾಂಟೋರಿನಿ ದ್ವೀಪಕ್ಕೆ ನೀವೇನಾದರೂ ಪ್ಲ್ಯಾನ್ ಮಾಡಿದ್ರೆ ಒಂದ್ಸತಿ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ. ಇಂಡೋನೇಷ್ಯಾದ ಕೂಡ ಇದೇ ಕತೆ. ಅಲ್ಲಿನ ಕರಾಟಕೋ ಜ್ವಾಲಾಮುಖಿ ಎಕ್ಸ್ಪ್ಲೋಷನ್ನು ಜಗತ್ತಿನ ಇದುವರೆಗಿನ ಅತ್ಯಂತ ಭಯಾನಕ ಹಾಗೂ ಡೆಡ್ಲಿಯೆಸ್ಟ್ ಎಕ್ಸ್ಪ್ಲೋಷನ್. ಇದಲ್ಲದೆ ಸುನಾಮಿ, ಟಾರ್ನಡೋ, ಎಲ್ನಿನೋ ಮುಂತಾದ ಹಲವಾರು ವಿದ್ಯಮಾನಗಳ ಬಗ್ಗೆ ತೇಜಸ್ವಿಯವರು ಈ ಪುಸ್ತಕದಲ್ಲಿ ತಿಳಿಸ್ತಾ ಹೋಗ್ತಾರೆ. ಪ್ರತಿಯೊಂದು ಟಾಪಿಕ್ಕು ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ಅಷ್ಟೇ ಅಚ್ಚರಿ ಮೂಡಿಸೋ ವಿಷಯ ಕೂಡ ಒಳಗೊಂಡಿದೆ. ಹೋಮರ್ನ ಒಡೆಸಿ ಮಹಾಕಾವ್ಯದ ಬಗ್ಗೆ ನೀವೆಲ್ಲ ಕೇಳೇ ಇರ್ತೀರ. ಅದರಲ್ಲಿ ನಡೆದಿದ್ದ ಘಟನೆ ನಿಜಾನೋ ಸುಳ್ಳೋ ಅನ್ನೋ ವಾದ ಹಲವಾರು ಶತಮಾನಗಳವರೆಗೆ ನಡೆದಿತ್ತಂತೆ. ಜರ್ಮನ್ ಆರ್ಕಿಯಾಲಜಿಸ್ಟ್ ಹೆನ್ರಿ ಶೂಲ್ಮನ್ ಚಿಕ್ಕ ವಯಸ್ಸಿಂದನೇ ಈ ಹೋಮರ್ ಒಡೆಸಿ ಪುಸ್ತಕನ ಓದಿ ಅದನ್ನು ಹುಡುಕ್ಬೇಕು ಅಂತ ಪಣ ತೊಡ್ತಾನೆ. ಅದಕ್ಕೋಸ್ಕರ ಗ್ರೀಕ್ ಭಾಷೆ ಕಲಿತಾನೆ, ಗ್ರೀಕ್ ಹುಡುಗಿನ ಮದುವೆ ಕೂಡ ಆಗ್ತಾನೆ. ಹೆನ್ರಿಗೆ ತಾನು ಮದುವೆ ಆಗೋ ಹುಡುಗಿಗೆ ಒಂದೇ ಒಂದು ಕಂಡೀಷನ್ ಆಗ್ತಾನೆ, ಏನಂದರೆ ಆಕೆ ಕೂಡ ಹೋಮರ್ನ ಫ್ಯಾನ್ ಆಗಿರಬೇಕು ಅಂತ. ಇಬ್ಬರು ಕೂಡ ಹಲವಾರು ನಿಧಿನ ಹುಡುಕ್ತಾರೆ, ಹಲವಾರು ಸಿವಿಲೈಸೇಷನ್ಗಳ ಪ್ರೂಫ್ ಕೂಡ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಎಂಥ ಪ್ಯಾಷನ್ ಅಲ್ವಾ? ಈ ಕಥೆನ ಓದ್ತಾ ಇದ್ರೆ ಎಲ್ಲೋ ಒಂದು ಕಡೆ ನಮಗೆ ಹೆನ್ರಿ ಮಾದರಿ ಆಗ್ತಾ ಹೋಗ್ತಾನೆ. 96 ಪುಟಗಳ ಈ ಪುಸ್ತಕನ ಒಂದೆರಡು ಗಂಟೆಲೇ ಓದಿ ಮುಗಿಸ್ಬೋದು. ತುಂಬ ಇಂಟ್ರೆಸ್ಟ್ ಆಗಿದೆ. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಇತಿಹಾಸ ಇಷ್ಟಪಡೋ ಮಕ್ಕಳಿದ್ದಾರೆ ಅಂದರೆ ನೀವು ಈ ಪುಸ್ತಕನ ಮಿಸ್ ಮಾಡೋ ಹಾಗೆ ಇಲ್ಲ. ನೀವು ಓದಿ ಮತ್ತು ಅವರಿಗೂ ಓದೋದಕ್ಕೆ ಕೊಡಿ.
ಬನ್ನಿ, ಈ ಪುಸ್ತಕದಿಂದ ಆಯ್ದ ಎರಡು ಪ್ಯಾರಾಗ್ರಾಫು ನಿಮಗೋಸ್ಕರ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲಿಗೆ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ, ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಭಾಗ. ಇದೆಲ್ಲದಕ್ಕೂ ಕಿರೀಟಪ್ರಾಯವಾಗಿ ಅವರಿಗೆ ರಾಣಿಯ ರತ್ನಖಚಿತ ಕಿರೀಟವೇ ಸಿಕ್ಕಿತು. ಈ ಚಿನ್ನದ ಕಿರೀಟದಲ್ಲಿ 1700 ನಾನಾ ವರ್ಣದ ವಜ್ರಗಳನ್ನು ಕೂರಿಸಲಾಗಿತ್ತು. ಇದು ಸಿಕ್ಕಾಗಲಂತೂ ಶುಲ್ಮನ್ ದಂಪತಿಗಳು ಭಾವೋದ್ವೇಗಕ್ಕೆ ಒಳಗಾಗಿ ಹನಿಗನ್ನಾದರು. ಅದನ್ನು ಸೋಫಿಯಾ ತಲೆಗೆ ತೊಡಿಸಿ, ಪ್ರಿಯೇ, ಇದೊಂದು ನಮ್ಮ ಜೀವಮಾನದ ಅಮೋಘ ಗಳಿಗೆ. ಪ್ರಪಂಚದ ಅನುಪಮ ಸುಂದರಿ ಎಲನ್ ಆಫ್ ಟ್ರಾಯ್ ಧರಿಸಿದ್ದ ಚಿನ್ನದ ಕಿರೀಟ ನಿನ್ನ ತಲೆಯನ್ನೇರಿದೆ ಎಂದು ಉದ್ಗರಿಸಿದ. ಇಡೀ ಜಗತ್ತಿನ ಪ್ರಾಕ್ತನ ಸಂಶೋಧಕರೆಲ್ಲ ಶುಲ್ಮಾನ್ ಏಕಾಂಗಿಯಾಗಿ ಮಾಡಿದ ಸಂಶೋಧನೆಗಳಿಂದ ಮೂಕರಾದರು. ಯುರೋಪಿನ ಚರಿತ್ರೆ ಕ್ರಿಸ್ತಪೂರ್ವಕ್ಕೆ ಕಾಲಿಟ್ಟಿತು. ಅನಂತರ ಶುಲ್ಮಾನ್ ಹೊರತೆಗೆದಿದ್ದ ಅಮೂಲ್ಯ ಪ್ರಾಕ್ತನ ನಿಧಿಯ ಮೇಲೆ ವಿವರವಾದ ಸಂಶೋಧನೆ ಆರಂಭವಾಯಿತು. ಎರಡನೇ ಭಾಗ. ಈ ಟಾರ್ನಾಡೋಗಳು ಹೇಗೆ ಅವತರಿಸುತ್ತವೆ? ಇವುಗಳನ್ನು ನಿಯಂತ್ರಿಸಲು ಸಾಧ್ಯವೇ? ಕೊನೆಯ ಪಕ್ಷ ಕೆಲವಾರು ಕ್ಷಣಗಳ ಮುಂಚೆಯಾದರೂ ಮುನ್ನೆಚ್ಚರಿಕೆ ಕೊಟ್ಟು ಹಾನಿಯನ್ನು ತಗ್ಗಿಸಬಹುದೇ? ಈ ಶತಮಾನದ ಆದಿಯಿಂದಲೂ ವಿಜ್ಞಾನಿಗಳು ಟಾರ್ನಡೋ ರಹಸ್ಯವನ್ನು ಬಿಡಿಸಲು ಪ್ರಯತ್ನಿಸುತ್ತಿದ್ದಾರೆ. ಕೆಲವು ಟಾರ್ನಡೋಗಳು 4-5 ಮೈಲಿಗಳಷ್ಟು ಅಗಲವಾಗಿದ್ದು ಒಂದು ಅಣುಬಾಂಬ್ ಆಸ್ಫೋಟಿಸಿದರೆ ಆಗುವಷ್ಟು ಅಪಾರ ಹಾನಿಯನ್ನು ಮಾಡಬಲ್ಲವು. ಇಲ್ಲೆಲ್ಲ ಅಲ್ಲಿನ ಜನಗಳಿಗೆ ಕೆಲವೇ ಕ್ಷಣಗಳಷ್ಟು ಮೊದಲು ಮುನ್ನೆಚ್ಚರಿಕೆ ಸಿಕ್ಕಿದ್ದರೆ ಆಸ್ತಿಪಾಸ್ತಿಯನ್ನು ತಗ್ಗಿಸಲು ಸಾಧ್ಯವಾಗದಿದ್ದರೂ ಪ್ರಾಣಹಾನಿಯನ್ನಾದರೂ ಮುನ್ನೆಚ್ಚರಿಕೆಯಿಂದ ಗಣನೀಯವಾಗಿ ತಗ್ಗಿಸಬಹುದಲ್ಲವೇ? ನೀವೇನಾದರೂ ಈ ಪುಸ್ತಕನ ಆಲ್ರೆಡಿ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.